ಹಾಯ್ ಹಲೋ ಫ್ರೆಂಡ್ಸ್, ನಮಸ್ಕಾರ. ನೀವು ನೋಡ್ತಾ ಇರೋದು Pruthvi Jobs YouTube channel. Friends, ನಮ್ಮ ಚಾನಲ್ಗೆ ಎಲ್ಲರಿಗೂ ಸ್ವಾಗತ ಸುಸ್ವಾಗತ. ಫ್ರೆಂಡ್ಸ್, ಒಂದು ಹೊಸ ಉದ್ಯೋಗ ಮಾಹಿತಿ ಬಂದಿದೆ. ಮಜಗಾಂವ್ ಡಾಕ್ ಶಿಪ್ ಬಿಲ್ಡರ್ಸಲ್ಲಿ ಹೊಸ ನೇಮಕಾತಿಯನ್ನು ಅರ್ಜಿ ಕರೆದಿದ್ದಾರೆ. ಇಲ್ಲಿ ನಾನ್ ಎಕ್ಸಿಕ್ಯೂಟಿವ್ ವಿವಿಧ ಹುದ್ದೆಗಳ ಅರ್ಜಿ ಕರೆದಿದ್ದಾರೆ. ಸುಮಾರು 100ಕ್ಕಿಂತ ಹೆಚ್ಚು ಹುದ್ದೆಗಳು ಖಾಲಿವೆ. SLC, PUC, degree, diploma, ITI, UG, PG pass ಕೂಡ ಅರ್ಜಿಯನ್ನು ಸಲ್ಲಿಸಬಹುದಾಗಿದೆ. ಇಲ್ಲಿರ್ತಕ್ಕಂಥ ಎಷ್ಟು ಹುದ್ದೆ ಖಾಲಿವೆ ಮತ್ತು ಯಾರು ಅಪ್ಲೈ ಮಾಡಬೇಕು, ಎಜುಕೇಷನ್ ಏನಿರಬೇಕು ಹಾಗೂ ಸ್ಯಾಲ್ರಿ ಯಾವ ರೀತಿ ಇರುತ್ತೆ, ವಯೋಮಿತಿ, ಅರ್ಜಿ ಶುಲ್ಕ ಮತ್ತು ಅಪ್ಲೈ ಮಾಡೋದು ಹೇಗೆ, ಏನೇನು ಮಾಹಿತಿ ಬಂದಿದೆ ಅಂತ ತಮಗೆ ಈ ವಿಡಿಯೋದಲ್ಲಿ ಎಲ್ಲವನ್ನು ಸಂಪೂರ್ಣ ಹೇಳ್ತೀನಿ. ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ಕೊನೆ ತಗೊಂಡು ಹೇಗೆ ಮಾಹಿತಿ ಇಷ್ಟ ಆದರೆ ಒಂದು ಲೈಕ್ ಮಾಡಿ ಮತ್ತು ಶೇರ್ ಮಾಡಿ, ನಿಮ್ಮ ಅನಿಸಿಕೆಯನ್ನು ಕಮೆಂಟ್ ಮಾಡಿ. ಹಾಗೆ ಹೊಸಬರು ಯಾರು ನಮ್ಮ ಚಾನಲ್ ನೋಡ್ತಾ ಇದ್ದಾರೋ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಹಾಗೆ ಪಕ್ಕದಲ್ಲಿರ್ತಕ್ಕಂಥ ಬೆಲ್ ಐಕಾನ್ ಆನ್ ಮಾಡಿಕೊಂಡ್ರೆ ನಾವು ಹಾಕುವಂಥ ವಿಡಿಯೋ ತಮಗೆ ನೋಟಿಫಿಕೇಶನ್ ಆಗಿ ಬರ್ತವೆ. ಅಂದರೆ ಉದ್ಯೋಗ ಮಾಹಿತಿ ನಮಗೆ ಬೇಗನೆ ದೊರೆಯುತ್ತದೆ. ಹಾಗೂ ಎಲ್ಲ ಕಡೆ ವಿಡಿಯೋನ ಶೇರ್ ಮಾಡಿ ಎಂಬುದಂತರ ನಾವು ತಮಗೆ ಒಂದು ಲೈಕ್ ಮಾಡಿ ಮತ್ತು ಶೇರ್ ಮಾಡಿ. ಇವಾಗ ಈ ವಿಡಿಯೋದಲ್ಲಿ ಮಜಗಾಂವ್ ಡಾಕ್ ಯಾವ ಡಾಕ್ ಶಿಪ್ ಯಾರ್ಡಲ್ಲಿರತಕ್ಕಂಥ ಹುದ್ದೆಗಳ ಬಗ್ಗೆ ಸಂಪೂರ್ಣ ಮಾಹಿತಿ ನೋಡೋಣ. ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ನೋಡಿ, ನೇರವಾಗಿ ವಿಷಯಕ್ಕೆ ಹೋಗೋಣ. ನೋಡಿ ಫ್ರೆಂಡ್ಸ್, ಇದು ಮಜಗಾಂವ್ ಡಾಕ್ ಶಿಪ್ ಯಾರ್ಡ್ ನೇಮಕಾತಿಯ ಆಫೀಷಿಯಲ್ ವೆಬ್ಸೈಟ್ ಆಗಿದೆ. ಇಲ್ಲಿರ್ತಕ್ಕಂಥ ಹುದ್ದೆಗಳಾಗಿವೆ. ಮಜಗಾಂವ್ ಡಾಕ್ ಶಿಪ್ ಯಾರ್ಡ್ದಲ್ಲಿ ವಿವಿಧ ಹುದ್ದೆಗಳನ್ನು ಅರ್ಜಿ ಕರೆದಿದ್ದಾರೆ. ನಾನ್ ಟೆಕ್ನಿಕಲ್ ಹುದ್ದೆಗಳು, ಆಮೇಲೆ ಯಾವ್ಯಾವ ಹುದ್ದೆ ಖಾಲಿವೆ, ಆಮೇಲೆ ಎಷ್ಟು ಪೋಸ್ಟ್ ಖಾಲಿವೆ, ಯಾರು ಅಪ್ಲೈ ಮಾಡಬೇಕು, ಪುರುಷರು ಮತ್ತು ಮಹಿಳೆಯರು ಇರ್ತಕ್ಕಂಥ ಹುದ್ದೆಗಳು ಯಾವ್ಯಾವ ಹುದ್ದೆ ಖಾಲಿವೆ, ಯಾವ್ಯಾವ ಪೋಸ್ಟ್ಗಳು ಖಾಲಿವೆ, ಟೆಕ್ನಿಕಲ್ ಯಾವ್ಯಾವ, ನಾನ್ ಟೆಕ್ನಿಕಲ್ ಯಾವ್ಯಾವ, ಏನು ಮಾಹಿತಿ ಬಂದಿದೆ ಅಂತ ತಮಗೆ ಈ ವಿಡಿಯೋ ನೋಡೋಣ. ಇದು ಆಫೀಷಿಯಲ್ ವೆಬ್ಸೈಟ್ ಆಗಿದೆ. ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ನೋಡಿ. ಈ ವೆಬ್ಸೈಟ್ ಲಿಂಕನ್ನು ವಿಡಿಯೋ ಕಡೆ ಕೊಟ್ಟಿದ್ದೀನಿ. ಹಾಗೂ ಅಪ್ಲಿಕೇಶನ್ ಹೇಗೆ ಹಾಕಬೇಕು, ಆಮೇಲೆ ಏನು ಮಾಹಿತಿ ಬಂದಿದೆ ಅಂತ ನೋಡೋಣ. ಇದು ಮೇನ್ ವೆಬ್ಸೈಟ್ ಆಗಿದೆ, ಆಫೀಷಿಯಲ್ ವೆಬ್ಸೈಟು. ಇಲ್ಲಿ ಅವ್ರು ಮಾಹಿತಿ ಕೊಟ್ಟಿದ್ದಾರೆ ನೋಡಿ, ಈ ರೀತಿ ಮಾಹಿತಿ ಬಂದಿದೆ ನೋಡಿ. ಮಜಗಾಂವ್ ಫ್ರೆಂಡ್ಸ್, ಇದು ಮಜಗಾಂವ್ ಡಾಕ್ ಶಿಪ್ ಯಾರ್ಡ್ ಅಂತ ನೇಮಕಾತಿ ಆಫೀಷಿಯಲ್ ವೆಬ್ಸೈಟ್ ಇದೆ. ಇಲ್ಲಿಂದ ಬಂದ ಮಾಹಿತಿ ಆಗಿದೆ. ಇಲ್ಲಿ Mazagon Dock Ship Builders Limited ಅಂತ ಕೊಟ್ಟಿದ್ದಾರೆ. ಪೋಸ್ಟ್ ಹೆಸರು ನಾನ್ ಎಕ್ಸಿಕ್ಯೂಟಿವ್ ಹುದ್ದೆಗಳಾಗಿವೆ. ಒಟ್ಟು ಹುದ್ದೆಗಳು 176 ಖಾಲಿ ಹುದ್ದೆಗಳಿವೆ. ಉದ್ಯೋಗ ಸ್ಥಳ ಮುಂಬೈ, ಮಹಾರಾಷ್ಟ್ರ ಆಗಿರುತ್ತದೆ. ಇಲ್ಲಿ ಅಪ್ಲಿಕೇಶನ್ ಸ್ಟಾರ್ಟಿಂಗ್ ಡೇಟು 25/11/2024ರಿಂದ ಆರಂಭವಾಗಿದೆ. ಲಾಸ್ಟ್ ಡೇಟು 16/12/2024 ಆಗಿದೆ. ಇದು ಆಫೀಷಿಯಲಿ ವೆಬ್ಸೈಟ್ ಆಗಿದೆ. ಇಲ್ಲಿ ಹುದ್ದೆ ಹೆಸರು ಕೊಟ್ಟಿದ್ದಾರೆ, ಪೋಸ್ಟ್ ನೇಮು ಮತ್ತು ಟೋಟಲ್ ವೇಕೆನ್ಸಿ ಅಂತ ಕೊಟ್ಟಿದ್ದಾರೆ. ಜಿಪ್ಪರ್ ಗ್ರೈಂಡರ್ 6 ಹುದ್ದೆ, ಗ್ರೈಂಡರ್ 6 ಹುದ್ದೆ ಖಾಲಿವೆ. ಆಮೇಲೆ ವೆಲ್ಡರು 27 ಹುದ್ದೆ ಖಾಲಿವೆ. ಎಲೆಕ್ಟ್ರಿಕಲ್ ಕ್ರೇನ್ ಆಪರೇಟರ್ 7 ಹುದ್ದೆ ಖಾಲಿವೆ. ಎಲೆಕ್ಟ್ರಿಷಿಯನ್ 24 ಹುದ್ದೆ ಖಾಲಿವೆ. ಎಲೆಕ್ಟ್ರಾನಿಕ್ ಮೆಕ್ಯಾನಿಕ್ದಲ್ಲಿ 10 ಹುದ್ದೆ ಖಾಲಿವೆ. ಆಮೇಲೆ ಫಿಟ್ಟರ್ದಲ್ಲಿ 14 ಹುದ್ದೆ ಖಾಲಿವೆ. ಗ್ಯಾಸ್ ಕಟ್ಟರ್ದಲ್ಲಿ 10 ಹುದ್ದೆ ಖಾಲಿವೆ. ಹಿಂದಿ ಟ್ರಾನ್ಸ್ಲೇಟರ್ದಲ್ಲಿ 1 ಹುದ್ದೆ ಖಾಲಿದೆ. ಡ್ರಾಫ್ಟ್ಸ್ಮ್ಯಾನ್ ಮೆಕ್ಯಾನಿಕದಲ್ಲಿ 10 ಹುದ್ದೆ. ಆಮೇಲೆ ಎಲೆಕ್ಟ್ರಿಕಲ್ ಮತ್ತು ಎಲೆಕ್ಟ್ರಾನಿಕ್ಸ್ದಲ್ಲಿ 3 ಹುದ್ದೆ ಖಾಲಿವೆ. ಆಮೇಲೆ ಮೆಕ್ಯಾನಿಕದಲ್ಲಿ 7 ಹುದ್ದೆ. ಅಂದರೆ ಇದು ಕ್ವಾಲಿಟಿ ಕಂಟ್ರೋಲ್ ಇನ್ಸ್ಪೆಕ್ಟರ್ ಆಗಿರುತ್ತದೆ. ಅದೇ ರೀತಿ ಕ್ವಾಲಿಟಿ ಕಂಟ್ರೋಲ್ ಇನ್ಸ್ಪೆಕ್ಟರ್ದಲ್ಲಿ 3 ಹುದ್ದೆ ಖಾಲಿವೆ. ಎಲೆಕ್ಟ್ರಿಕಲ್ದಲ್ಲಿ ಮಿಲ್ ರಿಂಗ್ ರೈಯಿಂಗ್ ಮಿಷಿನ್ದಲ್ಲಿ 6 ಹುದ್ದೆ ಖಾಲಿವೆ. ಮಷಿನಿಸ್ಟದಲ್ಲಿ 8 ಹುದ್ದೆ ಖಾಲಿವೆ. ಜೂನಿಯರ್ ಪ್ಲಾನರ್ ಎಸ್ಟಿಮೇಟರ್ ಮೆಕ್ಯಾನಿಕ್ದಲ್ಲಿ 5 ಹುದ್ದೆ. ಆಮೇಲೆ ಜೂನಿಯರ್ ಪ್ಲಾನರ್ ಎಸ್ಟಿಮೇಟರ್ ಎಲೆಕ್ಟ್ರಿಕಲ್ದಲ್ಲಿ 1 ಹುದ್ದೆ ಖಾಲಿದೆ. ರಿಗ್ಗರ್ದಲ್ಲಿ 16 ಹುದ್ದೆ ಖಾಲಿವೆ. ಸ್ಟೋರ್ ಕೀಪರ್ದಲ್ಲಿ 8 ಹುದ್ದೆ ಖಾಲಿವೆ. ಸ್ಟ್ರಕ್ಚರಲ್ ಫ್ಯಾಬ್ರಿಕೇಟರ್ದಲ್ಲಿ 25 ಹುದ್ದೆ ಖಾಲಿವೆ. ಆಮೇಲೆ ವುಡ್ ವರ್ಕ್ ಟೆಕ್ನಿಷಿಯನ್ಸಲ್ಲಿ 6 ಹುದ್ದೆ ಖಾಲಿವೆ. ಕಾರ್ಪೆಂಟರ್ ಹುದ್ದೆಗಳು. ಫೈರ್ ಫೈಟರ್ದಲ್ಲಿ 12 ಹುದ್ದೆ ಖಾಲಿವೆ. ಯುಟಿಲಿಟಿ ಹ್ಯಾಂಡ್ದಲ್ಲಿ 18 ಹುದ್ದೆ ಖಾಲಿವೆ.
ಆಮೇಲೆ ಮಾಸ್ಟರ್ ಫಸ್ಟ್ ಕ್ಲಾಸಲ್ಲಿ 2 ಹುದ್ದೆ ಖಾಲಿವೆ. ಲೈಸೆನ್ಸ್ ಟು ಆ್ಯಕ್ಟ್ ಆ್ಯಸ್ ಇಂಜಿನಿಯರ್ದಲ್ಲಿ ಒಂದು ಹುದ್ದೆ ಖಾಲಿ. ಟೋಟಲಾಗಿ 234 ಹುದ್ದೆ ಖಾಲಿವೆ ಇಲ್ಲಿ. ಆಮೇಲೆ ಈ ಹುದ್ದೆಗೆ ಕ್ವಾಲಿಫಿಕೇಷನ್ ಅಂದರೆ SLC 10th pass ಆಗಿರಬೇಕು, diploma, engineering, UG, PG etcetera ಅಂತ ಕೊಟ್ಟಿದ್ದಾರೆ. ಏಜ್ ಬಂದ್ಬಿಟ್ಟು 1/9/2024ರಂತೆ. ಮಾಸ್ಟರ್ ಕ್ಲಾಸ್ ಹುದ್ದೆಗಳಿಗೆ 18ರಿಂದ 48 ವಯಸ್ಸಿರಬೇಕು. ಲೈಸೆನ್ಸ್ ಟು ಆ್ಯಕ್ಟ್ ಇಂಜಿನಿಯರ್ ಹುದ್ದೆಗಳಿಗೆ 18ರಿಂದ 38 ಇರಬೇಕು. ಆಲ್ ಅದರ್ಸ್ ಹುದ್ದೆಗಳಿಗೆ 18ರಿಂದ 38 ಇರಬೇಕು. ಆಮೇಲೆ ಹೆಚ್ಚಿನ ಮಾಹಿತಿ ನೀವು ಕೆಳಗೆ ಕೊಟ್ಟಿದ್ದಾರೆ ನೋಡೋಣ. ಇಲ್ಲಿ ಏಜ್ ರಿಲ್ಯಾಕ್ಸ್ ಅಂತ ವಯೋಮಿತಿ ಕೂಡ ಸಡಿಲಿಕೆ ಕೂಡ ಕೊಟ್ಟಿದ್ದಾರೆ. OBC ಅವರಿಗೆ 3 ವರ್ಷ ಇರ್ತದೆ, SC ST ಅವರಿಗೆ 5 ವರ್ಷ ಇರುತ್ತದೆ. ಆಮೇಲೆ PWD ಅವರಿಗೆ 10 ವರ್ಷ, ಜನರಲ್ ಅವರಿಗೆ ಕ್ಯಾಂಡಿಡೇಟ್ 13 ವರ್ಷ, OBC ಅವರಿಗೆ SC ST ಅವರಿಗೆ 15 ವರ್ಷ, ಈ ರೀತಿ ಸಡಿಲಿಕೆ ಕೂಡ ಇರುತ್ತದೆ. ಇನ್ನು ಈ ಹುದ್ದೆಗೆ ಸ್ಯಾಲರಿ ನೋಡಬೇಕಾದ್ರೆ fire fighter, utility hand, scheme skill ಹುದ್ದೆಗಳಿಗೆ 13,200ರಿಂದ 49,910 ರೂಪಾಯಿ ಪರ್ ಮಂತ್ ಇರುತ್ತೆ. Master first class and licence to act engineer ಹುದ್ದೆಗಳಿಗೆ 22,000ರಿಂದ 83,180 ರೂಪಾಯಿ ಇರುತ್ತೆ. ಆಲ್ ಅದರ್ಸ್ ಹುದ್ದೆಗಳಿಗೆ 17,000ರಿಂದ 64,360 ರೂಪಾಯಿ ಪ್ರತಿ ತಿಂಗಳ ಸ್ಯಾಲರಿ ಇರುತ್ತೆ. ಇಲ್ಲಿ ರಿಕ್ರೂಟ್ಮೆಂಟ್ ಮೆಥಡ್ ಕೊಟ್ಟಿದ್ದಾರೆ. ಆದರೆ ಸೆಲೆಕ್ಷನ್ ಪ್ರೊಸೆಸ್ ಯಾವ ರೀತಿ ಅಂದರೆ ಇಲ್ಲಿ ರಿಟನ್ ಟೆಸ್ಟ್ ಇದ್ದಾವೆ, ಸ್ಕಿಲ್ ಟೆಸ್ಟು, ಆಮೇಲೆ ಟ್ರೇಡ್ ಟೆಸ್ಟು, ಆಮೇಲೆ ಇಂಟರ್ವ್ಯೂ ಮೂಲಕ ಆಯ್ಕೆ ಮಾಡ್ತೀನಿ ಕೊಟ್ಟಿದ್ದಾರೆ. ಇನ್ನು ಅರ್ಜಿ ಸಲ್ಲಿಸುವ ಮೋಡು ಆನ್ಲೈನ್ ಮೂಲಕ ಆಗಿರ್ತೈತೆ. ಇನ್ನು ಅಪ್ಲಿಕೇಶನ್ ಫೀಸ್ ಯಾವ ರೀತಿ ಇದೆ ಅಂದರೆ ಅಪ್ಲಿಕೇಶನ್ ಫೀಸು 354 ರೂಪಾಯಿ ಇದೆ ಜನರಲ್ಲು OBC ಅವರಿಗೆ. ಆಮೇಲೆ SC ST ಅವರಿಗೆ ಯಾವುದೇ ರೀತಿ ಫೀಸ್ ಇರೋದಿಲ್ಲ, ಅವರು ಉಚಿತವಾಗಿ ಅರ್ಜಿಯನ್ನು ಸಲ್ಲಿಸ್ಬೋದು. ಇಲ್ಲಿ ಇಂಪಾರ್ಟೆಂಟ್ ಡೇಟ್ ಕೊಟ್ಟಿದ್ದಾರೆ. ಸ್ಟಾರ್ಟಿಂಗ್ ಡೇಟು 25/12 ಸಾರಿ 25/11/2024ರಿಂದ ಕ್ಲೋಸಿಂಗ್ ಡೇಟು 16/12/2024 ಆಗಿದೆ. Display of list of eligible candidate 31/12/2024, last response regarding ineligible 8/1/2025, ಈ ರೀತಿ ಡೇಟ್ ಕೊಟ್ಟಿದ್ದಾರೆ. ಇಲ್ಲಿ ನಾವು ಅಪ್ಲಿಕೇಶನ್ ಹಾಕಬೇಕಾದ್ರೆ ಇಲ್ಲಿ PDF ಕೂಡ ಕೊಟ್ಟಿದ್ದಾರೆ ಅವರು. ಈ PDF ಇಲ್ಲಿ ತಾವು ಇಲ್ಲಿ ಕ್ಲಿಕ್ ಮಾಡಿದಾಗ ಫಸ್ಟ್ನೇ ಲಿಂಕ್ ಇದೆ, recruitment non executive fix term contract base notification ಅಂತ, ಕಾಂಟ್ರಾಕ್ಟ್ ಬೇಸ್ ಇರ್ತಕ್ಕಂಥ ಹುದ್ದೆಗಳನ್ನು ಕೊಟ್ಟಿದ್ದಾರೆ. ಇಲ್ಲಿ ಕ್ಲಿಕ್ ಮಾಡಿದಾಗ PDF open ಆಗುತ್ತೆ. ಇದು PDF ಇದೆ, ಈ PDF open ಆಗುತ್ತೆ. ತಾವೆಲ್ಲ ಸರಿ ಓದ್ಕೋಬೋದು, ಓದ್ಕೊಂಡು ಅರ್ಜಿಯನ್ನು ಸಲ್ಲಿಸ್ಬೋದು. ಇಲ್ಲಿ ಅರ್ಜಿ ಸಲ್ಲಿಸಬೇಕಾದ್ರೆ ಅಪ್ಲಿಕೇಶನ್ ಲಿಂಕನ್ನು ಈ ವೆಬ್ಸೈಟ್ ಲಿಂಕನ್ನು ವಿಡಿಯೋ ಕಡೆ ಕೊಟ್ಟಿದ್ದೀನಿ. ಆಮೇಲೆ PDF ಲಿಂಕನ್ನು ನಮ್ಮ ವಾಟ್ಸಪ್ಪು, ಟೆಲಿಗ್ರಾಮ್ ಗ್ರೂಪಲ್ಲಿ ಶೇರ್ ಮಾಡ್ತೀನಿ. ಅಲ್ಲಿಂದ ತಾವು PDF ಓದ್ಕೊಂಡು ಅಪ್ಲೈ ಮಾಡ್ಬೋದು. ಇಲ್ಲಿ ಅಪ್ಲಿಕೇಶನ್ ಹಾಕಬೇಕಾದ್ರೆ ಮೊದಲಿಗೆ ತಾವು ರಿಜಿಸ್ಟರ್ ಮಾಡ್ಕೋಬೇಕಾಗುತ್ತೆ. ರಿಜಿಸ್ಟರ್ ಮಾಡ್ಕೊಂಡು ಆಮೇಲೆ ಅರ್ಜಿಯನ್ನು ಸಲ್ಲಿಸ್ಬೋದು. ಇಲ್ಲಿ create new account, back to job list, recent verify link ಅಂತ ಕೊಟ್ಟಿದ್ದಾರೆ. ಇಲ್ಲಿ ಕ್ರಿಯೇಟ್ ನ್ಯೂ ಅಕೌಂಟ್ ಅಂತೆಲ್ಲ ಇಲ್ಲಿ ಕ್ಲಿಕ್ ಮಾಡ್ಕೋಬೇಕಾಗುತ್ತೆ. ಇಲ್ಲಿ ಕ್ಲಿಕ್ ಮಾಡಿದ ನಂತರ ಅದು ಅಕೌಂಟ್ ಕ್ರಿಯೇಟ್ ಆಗೋ ಪೇಜ್ ಓಪನ್ ಆಗುತ್ತೆ. ಅಲ್ಲಿಂದ ತಾವು ಅಕೌಂಟ್ ಕ್ರಿಯೇಟ್ ಮಾಡ್ಕೋಬೇಕಾಗುತ್ತೆ. ಇಲ್ಲಿ ಈ ರೀತಿ ಪೇಜ್ ಬರುತ್ತೆ. ಇಲ್ಲಿ ಆಲ್ ಸ್ಪೆಷಲ್ ಕ್ಯಾರೆಕ್ಟರ್ ಲೈಕ್ ಅಂತ ಈ ರೀತಿ ಯೂಸ್ ಮಾಡ್ಕೊತ not allowed ಅಂತ ಕೊಟ್ಟಿದ್ದಾರೆ. ಈ ಒಂದು ಯಾವುದೇ ಯೂಸ್ ಮಾಡ್ಬೋದು ನೀವು. ಇಲ್ಲಿ ನಿಮ್ಮ ಸಿಚುವೇಶನ್ ಹಾಕಬೇಕಾಗುತ್ತೆ. ಮಿಸ್ಟರ್ ಮಿಸ್ ಯಾವ್ದು ಅದನ್ನ ಹಾಕಿ ಪುರುಷ ಮಾಡಿ ಇಬ್ಬರು ಒಬ್ಬರು ಅಪ್ಲೈ ಮಾಡ್ಬೋದು. First name, middle name, last name, date of birth ಹಾಕಬೇಕಾಗುತ್ತೆ. ಆಮೇಲೆ primary email, alternate email, mobile number ಎರಡು ಯಾವುದೇ ಇದ್ರೂ ಹಾಕ್ಬೋದು. ಆಮೇಲೆ ಇಲ್ಲಿ ಮೊಬೈಲ್ ನಂಬರ್ ಹಾಕಿ, ಇಲ್ಲಿ ಅದು ಫಿಸಿಕಲ್ ಡಿಸಬಿಲಿಟಿ ಎಸ್ ಇದ್ರೆ ಎಸ್ ಹಾಕಿ, ನೋ ಅಂತ ಹಾಕಿ, ಇಲ್ಲಿ ವೆರಿಫಿಕೇಷನ್ ಕೋಡ್ ಕೊಟ್ಟಿದ್ದಾರಲ್ಲ, ಇದನ್ನ ಮೇಲೆ ಹಾಕಿ ಇಲ್ಲಿ ಸಬ್ಮಿಟ್ ಅಂತ ಕ್ಲಿಕ್ ಮಾಡ್ಕೋಬೇಕಾಗುತ್ತೆ. ಇಲ್ಲಿ ಸಬ್ಮಿಟ್ ಕ್ಲಿಕ್ ಮಾಡಿದಾಗ ರಿಜಿಸ್ಟರ್ ಆಗುತ್ತೆ. ಮತ್ತು ತಿರುಗಿ ಇಲ್ಲಿ ಹೋಮ್ ಪೇಜಿಗೆ ಬಂದು ಲಾಗಿನ್ ಪೇಜಿಗೆ ಬರುತ್ತೆ. ಲಾಗಿನ್ ಪೇಜಿಗೆ ಬಂದು ಇಲ್ಲಿಂದ ತಾವು ಯೂಸರ್ ನೇಮ್ ಹಾಕಬೇಕಾಗತ್ತೆ. ಲಾಗಿನ್ ಅಂತ ಕೊಟ್ಟಿದ್ದಾರೆ. ಯೂಸರ್ ನೇಮು ಪಾಸ್ವರ್ಡ್ ಹಾಕಿ ಇಲ್ಲಿ ವೆರಿಫಿಕೇಷನ್ ಕೋಡ್ ಕೊಟ್ಟಿದ್ದಾರೆ. ಈ ಕೋಡಲ್ಲಿ ಹಾಕಿ ಲಾಗಿನ್ ಅಂತ ಕ್ಲಿಕ್ ಮಾಡಿದಾಗ ಅಪ್ಲಿಕೇಶನ್ ಲಾಗಿನ್ ಆಗುತ್ತೆ. ಲಾಗಿನ್ ಆದ ನಂತರ ಕರೆಕ್ಟಾಗಿ ತಾವೆಲ್ಲ ನೋಡ್ಕೊಂಡು ಅರ್ಜಿಯನ್ನು ಸಲ್ಲಿಸಬೇಕಾಗತ್ತೆ. ಲಾಗಿನ್ ನಂತರ ಯಾವ ಪ್ರತಿಯೊಂದು ಡಾಟಾ ಕೇಳುತ್ತೆ, ಎಲ್ಲವನ್ನು ಫಿಲ್ಅಪ್ ಮಾಡಿ, ಕೇಳಿದಂಥ ಡಾಕ್ಯುಮೆಂಟನ್ನು ಅಪ್ಲೋಡ್ ಮಾಡಿ, ಫೋಟೋ, ಸೈನು, ಆಮೇಲೆ ಇದರ ಡಾಕ್ಯುಮೆಂಟ್ ಕೇಳುತ್ತೆ, ಅದನ್ನು ಅಪ್ಲೋಡ್ ಮಾಡಿ ಅಲ್ಲಿಂದ ಅರ್ಜಿಯನ್ನು ಸಲ್ಲಿಸುವುದು. ಪೇಮೆಂಟ್ ಮಾಡಿ ಹೋಗಿ ಪೇಮೆಂಟ್ ಮಾಡಿ, ಪೇಮೆಂಟ್ ಮಾಡಿ ನಂತರ ಅಪ್ಲಿಕೇಶನ್ ಪ್ರಿಂಟ್ ಬರುತ್ತೆ, ಅದನ್ನು ಕೂಡ ತೆಗೆದುಕೋಬೋದಾಗಿದೆ. ಇದು ಮೇನ್ ವೆಬ್ಸೈಟ್ ಆಗಿದೆ. ಇದನ್ನು ಕೂಡ ಲಿಂಕಲ್ಲಿ ಕೂಡ ಕೊಟ್ಟಿರ್ತೀನಿ. ಸರಿಯಾಗಿ ತಾವು ನೋಡ್ಕೊಂಡು ಅರ್ಜಿಯನ್ನು ಸಲ್ಲಿಸಬಹುದಾಗಿದೆ. ಓಕೆ ಫ್ರೆಂಡ್ಸ್, ಇದು ಮಜಗಾಂವ್ ಡಾಕ್ ಶಿಪ್ ಯಾರ್ಡದ ಒಂದು ಉದ್ಯೋಗದ ಮಾಹಿತಿ ಆಗಿತ್ತು. ತಮಗೆ ಈ ಮಾಹಿತಿ ಇಷ್ಟ ಆಗಿದೆ ಅನ್ಕೋತೀನಿ. ದಯವಿಟ್ಟು ಇಷ್ಟ ಆದರೆ ಒಂದು ಲೈಕ್ ಮಾಡಿ ಮತ್ತು ವಿಡಿಯೋನ ಎಲ್ಲ ಕಡೆ ಶೇರ್ ಮಾಡಿ. ಹಾಗೂ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ಲಿ ಯಾರಾದರೂ SLC, PUC, degree, diploma, UG, PG ಪಾಸರಿದ್ದರೆ ಇದು ಕಾಂಟ್ರಾಕ್ಟ್ ಬೇಸ್ ಉದ್ಯೋಗ ಆಗಿದೆ. ಇಂಟ್ರೆಸ್ಟ್ ಇದ್ದರೆ ಮಾತ್ರ ಹೋಗಿ ಅರ್ಜಿಯನ್ನು ಸಲ್ಲಿಸಬಹುದಾಗಿದೆ. ಇದು ಮಹಾರಾಷ್ಟ್ರದಲ್ಲಿರ್ತಕ್ಕಂಥ ಒಂದು ಉದ್ಯೋಗ ನೇಮಕಾತಿ ಆಗಿದೆ. ಇದು ಸೆಂಟ್ರಲ್ ಗೌರ್ಮೆಂಟ್ ಅಂಡರ್ಲಿರ್ತಕ್ಕಂಥ ಒಂದು ಉದ್ಯೋಗ. ಇಂಟ್ರೆಸ್ಟ್ ಇದ್ದರೂ ಅರ್ಜಿಯನ್ನು ಸಲ್ಲಿಸಬಹುದಾಗಿದೆ. ಓಕೆ ಫ್ರೆಂಡ್ಸ್, ವಿಡಿಯೋ ನೋಡೋದಕ್ಕಾಗಿ ತುಂಬ ಧನ್ಯವಾದಗಳು. Thanks for watching. Jai Hind, Jai Karnataka.